ನಮಸ್ತೆ, ವಧು ಸೀರಿಯಲ್ನ ಅರವತ್ತೇಳನೇ ಸಂಚಿಕೆಗೆ ಸ್ವಾಗತ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಧು ಶಂಕರ್ ಅವ್ರ ತೊಡೆ ಮೇಲೆ ಮಲ್ಕೊಂಡಿರ್ತಾಳೆ. ಶಂಕರ್ ಅವರು ಅವಳಿಗೆ ಲಾಲಿ ಹಾಡ್ತಾ ಇರ್ತಾಳೆ. ಹಿಂದಿಂದೆಲ್ಲ ನೆನ್ಪು ಮಾಡ್ಕೊತಾ ಇರ್ತಾರೆ ಶಂಕರ್ ಅವರು. ಆವಾಗ ಕಣ್ಣೀರು ಬರುತ್ತೆ, ಕಣ್ಣೀರು ಹಾಕ್ತಾರೆ. ಕಣ್ಣೀರು ವಧು ಕೆನ್ನೆ ಮೇಲೆ ಬೀಳುತ್ತೆ. ಅದನ್ನು ನೋಡಿ ವಧು ಎದ್ದು ಕೂತ್ಕೊಂಡು, ಅಪ್ಪ ಏನಾಯ್ತಪ್ಪ, ಅಪ್ಪ ಅಳ್ತಾ ಇದೀಯಾ? ಏನಿಲ್ಲಮ್ಮ, ನೀನು ಚಿಕ್ಕ ವಯಸ್ಸಿಂದನೂ ನಾನು ಲಾಲಿ ಹಾಡ್ತಾ ಇದ್ದೀನಿ. ಕಾಲಚಕ್ರ ಎಷ್ಟು ಬೇಗ ಮುಂದಕ್ಕೆ ಹೋಗುತ್ತೆ ಅಲ್ವಾ? ಎಷ್ಟು ಬೇಗ ಮೂವತ್ತು ವರ್ಷ ಆಯಿತು. ಮಾಡಬೇಡ ಅಪ್ಪ, ಯಾವತ್ತಿದ್ರೂ ನಾನು ನಿನ್ನ ಮುದ್ದಿನ ಮಗಳೇ. ನಾಳೆ ಮದುವೆ ಆಗಿ ಗಂಡನ ಮನೆಗೆ ಹೋದ್ರು ಆಗಾಗ ಈ ಮಗಳು ನಿನ್ನ ನೋಡೋಕೆ ಬಂದೇ ಬರ್ತಾಳೆ. ವೇಳೆ ಸುಜಿತ್ ಈ ಮನೆಯಲ್ಲೇ ಇರೋದಕ್ಕೆ ಒಪ್ಕೊಂಡ್ರೆ ಕೊನೆವರೆಗೂ ನಾನು ಸುಜಿತ್ ಈ ಮನೆಯಲ್ಲೇ ನಿಮ್ಮ ಜೊತೆಗೆ ಇರ್ತೀವಿ. ನಿನಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಗೊತ್ತು ಮಗಳೇ, ಆದರೆ ಆ ಪ್ರೀತಿ ವೈಯಕ್ತಿಕ ಬದುಕನ್ನ ಅದು ಹಾಳು ಮಾಡಬಾರ್ದು. ಕೂಡ ಮದುವೆ ಮಾಡಿಕೊಂಡು ಗಂಡ, ಮನೆ, ಮಕ್ಕಳು, ಅತ್ತೆ ಮಾವ ಅಂತ ಬಾಳ್ಬೇಕು. ಹೆಣ್ಣಿಗಿರೋ ನಿಯಮ. ಕೊನೆವರೆಗೂ ನಿನ್ನ ಜೊತೆಗೆ ಇರ್ತೀನಿ ಅಂದ್ಯಲ್ಲ, ಅಷ್ಟು ಮಾತು ಸಾಕು. ಅಪ್ಪನ ಮನಸ್ಸು ಎಷ್ಟೋ ಹಗುರ ಆಯಿತು. ಸರಿ ಕಂದ, ಊಟ ಮಾಡಿ ಮಲ್ಗು, ಆಗಿರೋದನ್ನೆಲ್ಲ ನೆನ್ಪು ಮಾಡಿಕೊಂಡು ಕೊರಗಬೇಡ ಅಂತ ಹೇಳಿ ಶಂಕರ್ ಅವರು ಅಲ್ಲಿಂದ ಹೊರಡ್ತಾರೆ. ಶಂಕರ್ ಅವರು ಹೋದ್ಮೇಲೆ ಕೋಟ್ನ ಹಿಡ್ಕೊಂಡು ವಧು ಅಳ್ತಾ ಕೂತಿರ್ತಾಳೆ. ಆದಿ ಮುಂದೆ ವೀಕ್ಷಿ ರುಕ್ಸಾಗಿ ಬಂದು ನಿಂತಿರ್ತಾಳೆ. ಆದರೆ ಅದು ಆದಿಗೆ ಗೊತ್ತಿರಲ್ಲ ಇವಳೇ ರುಕ್ಸ್ ಅಂತ ಅಂದ್ಬಿಟ್ಟು. ನೀನಾ ಇಲ್ಯಾಕೆ ಬಂದೆ? ಯಾಕೆ ಬರಬಾರ್ದಾ? ರುಕ್ಸ್ ಜೊತೆ ಮಾತಾಡೋದನ್ನ ಕೇಳಿಸ್ಕೊಂಡು ನನ್ನನ್ನು ಯಾಮರ್ಸಕ್ಕೆ ಬಂದಿದೀಯಾ? ಇಲ್ಲ ಆದಿ, ಅದು ಮಾತಾಡಬೇಡ. ರುಕ್ಸ್ ಥರ ರೆಡಿ ಆಗಿಬಿಟ್ಟು ನನ್ನ ಮುಂದೆ ಬಂದು ನಿಂತ್ಕೊಂಡ್ಬಿಟ್ರೆ ನಾನು ಅದನ್ನು ಒಪ್ಕೊಂಡ್ಬಿಡ್ತೀನಿ ಅನ್ನೋ ಭ್ರಮೆಲಿದ್ದರೆ ನನ್ನ ದಯವಿಟ್ಟು ಇವಾಗಲೇ ತಲೆಯಿಂದ ತೆಗೆದಾಕು. ರುಕ್ಸ್ ಜಾಗನ ನೀನು ಯಾವತ್ತೂ ಫುಲ್ಫಿಲ್ ಮಾಡೋಕ್ಕಾಗಲ್ಲ, ನನಗೆ ಗೊತ್ತು. ಅದಕ್ಕೆ ನಾನು ನಿನ್ನ ಮುಂದೆ ಬಂದಿರೋದು. ನಿನ್ನನ್ನು ಯಾರೇ ಬರೋಕ್ಕೆ ಹೇಳ್ದವನು? ಹೇಳದ್ನ ನಿನಗೆ ನನ್ನ ಮುಂದೆ ರೆಡಿಯಾಗಿ ಈ ಥರ ಬಂದು ನಿಂತ್ಕೊ ಅಂತ? ಪ್ರತಿ ಸಲ ನನ್ನ ಪ್ರೀತಿಗೆ ಯಾಕೆ ಮುಳ್ಳಾಗ್ತಾ ಇದೀಯಾ? ಇಂದ ನಿನ್ಗೇನು ಸಿಗುತ್ತೆ? ಅಲ್ಲ ಆದಿ, ನಾನು ಅವಳ ಹೆಸರು ಹೇಳೋದಕ್ಕೂ ನಿನಗೆ ಯೋಗ್ಯತೆ ಇಲ್ಲ. ನೀನು ಏನು ಅಂದ್ಕೊಂಡಿದೀಯಾ? ಪ್ರತಿ ಸಲ ನೀನು ತಪ್ಪು ಮಾಡಿದಾಗಲೂ ಅದನ್ನು ನಿನಗೆ ಸಪೋರ್ಟ್ ಮಾಡಿದೆ ಅಂತ ಅಂದ್ಬಿಟ್ಟು ಅದನ್ನೇ ಎನ್ಕ್ಯಾಶ್ ಮಾಡ್ಕೊತಾ ಇದೀಯಾ? ನಿನಗೆ ಏನಕ್ಕೆ ಬಂತು ಇಂಥ ಕೆಟ್ಟ ಬುದ್ಧಿ? ಡ್ರೀಮ್ ಗರ್ಲ್ ರುಕ್ಸ್ ಜಾಗಕ್ಕೆ ನೀನೇನಾದರೂ ಬರ್ತೀನಿ ಅಂತ ನೀನೇನಾದರೂ ಅದು ಅಂದ್ಕೊಂಡಿದ್ರೆ ಅದು ಯಾವತ್ತೂ ಆಗೋದಿಲ್ಲ. ಯಾಕೆ ಅಂದರೆ ನನ್ನ ರುಕ್ಸ್ ಕಾಲಿನ ಧೂಳಿಗೂ ನೀನು ಸಮ ಇಲ್ಲ. ವೀಕ್ಷಿ ಅಂದರೆ ರುಕ್ಸ್ ಅಳ್ತಾ ಇರ್ತಾಳೆ. ಅದಕ್ಕೆ ಆದಿ, ನೀನು ಉಟ್ಟಿರೋ ಸೀರೆ ಯಾವುದೋ ಜಾತ್ರೆನಲ್ಲಿ ಗೊಂಬೆ ಗುಡಿಸ್ದಂಗಿದೆ. ನೀ ಮಲ್ಲಿಗೆ ಹೂವು ಯಾಕಾದರೂ ಇವಳು ಮುಡಿಗೆ ಬಂದೋ ಅಂತ ಬೈಕೊತಾ ಇದೆ. ಈ ಬಳೆ ಕೈಗೆ ಹಾಕಿರೋ ಬೇಡಿ ಥರ ಕಾಣಿಸ್ತಾ ಇದೆ. ಅಡುಗೆ, ಮೇಕಪ್ಪು, ಬಿಂದಿ ಎಲ್ಲ ತುಂಬ ಕೆಟ್ಟದಾಗಿ ಕಾಣಿಸ್ತಾ ಇದೆ.
ವೀಕ್ಷಿ, ಕಲ್ಲನ್ನು ಕೆತ್ತಿ ಶಿಲೆ ಮಾಡ್ತಾರೆ, ಆದರೆ ಕಲ್ಲೇ ಹಾಳಾಗಿದ್ರೆ ಶಿಲೆ ಮಾಡೋಕ್ಕಾಗುತ್ತಾ? ನೀನು ಅಷ್ಟೇ, ಒಡೆದೋಗಿರೋ ಕಲ್ಲು, ನಿನ್ನಿಂದ ಯಾವ ಉಪಯೋಗನೂ ಇಲ್ಲ. ನಾನಿಷ್ಟು ದಿನ ರುಕ್ಸು ಕಾಲ್ ಮಾಡಿ ಕನ್ವಿನ್ಸ್ ಮಾಡಿ ಜಾಗ ಎಲ್ಲ ನೋಡಿ ಅವಳನ್ನ ಮೀಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ರು ಯಾಕೆ ಕ್ಯಾನ್ಸಲ್ ಆಗ್ತಾಯಿತ್ತು, ರುಕ್ಸ್ ಯಾಕೆ ಬರ್ತಾ ಇರಲಿಲ್ಲ ಅನ್ನೋ ಸತ್ಯ ನನಗೆ ಈಗ ಗೊತ್ತಾಯಿತು. ಅದಕ್ಕೆಲ್ಲ ಕಾರಣ ನೀನೇ. ಇವತ್ತು ಅಷ್ಟೇ ರುಕ್ಸ್ ನನಗೆ ಫೋನ್ ಮಾಡಿ ಇನ್ನು ಐದು ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳಿದ್ದನ್ನ ನೀನು ಕೇಳಿಸ್ಕೊಂಡು ಕದ್ದು ಅವಳು ಬರೋಕ್ಕಿಂತ ಮುಂಚೆನೇ ಬಂದು ಇಲ್ಲಿ ನಿಂತಿದೆಯಲ್ಲ, ನಿನಗೆ ಸ್ವಲ್ಪನೂ ನಾಚಿಕೆ ಅನ್ನೋದೇ ಇಲ್ವಾ? ವೀಕ್ಷಿ ಅಳ್ತಾ ಇರ್ತಾಳೆ. ಅಳ್ಬೇಡ ಅಳ್ಬೇಡ, ಇವಾಗ ಅತ್ತು ಏನು ಪ್ರಯೋಜನ ಇಲ್ಲ. ಕೆಲಸಗಳನ್ನೆಲ್ಲ ಮಾಡಿ ಇವಾಗ ಬಂದು ಹತ್ರೆ ನೀನು ಮಾಡಿರೋ ಕೆಲಸದಿಂದ ನಾನು ಇವತ್ತೂ ರುಕ್ಸ್ನ ಮೀಟ್ ಮಾಡೋಕ್ಕಾಗಲ್ಲ ಅನಿಸುತ್ತೆ. ಮತ್ತೆ ಅಲ್ಲ, ಇನ್ಯಾವತ್ತು ಅವಳು ನೋಡ್ತೀನೋ ನೋಡಲ್ವೋ ಅನ್ನೋದೇ ಕಾನ್ಫಿಡೆನ್ಸೇ ಹೊರಟೋಗಿದೆ ನನಗೆ. ಎಲ್ಲ ಸತ್ತೋಯ್ತು. ಯಾಕೆ ಯಾಕೆ ನಾನು ನಿನ್ಗೇನೇ ಮಾಡಿದ್ದೀನಿ? ಲೈಫಲ್ಲಿ ಬೆಳಕು ಕೊಡೋ ದೀಪ ಆಗಬೇಕು, ಅದನ್ನು ಬಿಟ್ಟು ಉರಿತಿರೋ ದೀಪನ ಆರಿಸೋ ಕೆಲಸ ಮಾಡ್ತಾ ಇದೆಯಲ್ಲ. ದೇವರು, ಆ ದೇವ್ರು ನಿನಗೆ ಒಳ್ಳೇದು ಮಾಡ್ತಾನ? ಶ್ರೀ ಕಣ್ಣೀರು ಒರೆಸ್ಕೊಂಡು, ಆದಿ ಆದಿ ಒಂದು ಎರಡು ನಿಮಿಷ, ಎರಡು ನಿಮಿಷ ಅಲ್ಲ, ಒಂದು ನಿಮಿಷ ನೀನು ನನ್ನ ಕಣ್ಣು ಮುಂದೆ ಇದ್ದರೂ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ನಾ ಈ ಬಿಲ್ಡಿಂಗಿಂದ ತಳ್ಳಿಬಿಡ್ತೀನಿ, ಹೋಗು. ನನ್ನಿಂದ ಈ ತಪ್ಪು ಕೆಲಸಗಳಾಗೋಕ್ಕಿಂತ ಮುಂಚೆ ಇಲ್ಲಿಂದ ಹೊರಟೋಗು. ಮುಖ ನೋಡೋಕ್ಕೂ ಅಸಹ್ಯ ಆಗುತ್ತೆ ನನಗೆ. ನನ್ನ ಜೀವನದಲ್ಲಿ ಬಂದಿಲ್ಲ ಅಂದಿದ್ರೆ ನನ್ನ ರುಕ್ಸ್ ಜೊತೆ ನಾನು ತುಂಬ ಖುಷಿಯಾಗಿರ್ತಾ ಇದ್ದೆ. ಆದರೆ ಅದನ್ನು ಕಿತ್ಕೊಂಡೆಲ್ಲ. ಯಾಕೆ ನಿನಗೆ ನನ್ನ ಮೇಲೆ ಅಷ್ಟೊಂದು ದ್ವೇಷ? ನಾನು ಏನು ಅನ್ಯಾಯ ಮಾಡಿದ್ದೆ? ಇಷ್ಟೆಲ್ಲ ಮೋಸ ಮಾಡಿದ್ಯಲ್ಲ, ನಿನ್ಗೆ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ಯಾ? ಖಂಡಿತವಾಗ್ಲೂ ಇಲ್ಲ. ನನ್ನ ಶಾಪ ಕಣ್ಣೀರು ನಿನಗೆ ಖಂಡಿತ ತಡ್ತೆ ಬಿಡಲ್ಲ, ಅನುಭವಿಸ್ತೀಯ ನೋಡು. ಇನ್ನೂ ಯಾಕೆ ಇಲ್ಲೇ ಇದೆಯಾ? ಹೋಗು ಹೋಗು ಅಂದೆ ಅಂತ ಜೋರಾಗಿ ಆದಿ ಕಿರ್ಚ್ಕೊತಾನೆ. ವೀಕ್ಷಿ ಅಂದರೆ ರುಕ್ಸ್ ಅಲ್ಲಿಂದ ಕಣ್ಣೀರು ಹಾಕ್ಕೊಂಡು ಹೋಗ್ತಾಳೆ. ರುಕ್ಸ್ ಅಂದರೆ ವೀಕ್ಷಿ ಅಲ್ಲಿಂದ ಹೋದ್ಮೇಲೆ ಆದಿ ತುಂಬ ಕೋಪದಿಂದ ತಂದಿದ್ದ ಬೊಕ್ಕೆ ರೋಸ್ಗಳೆಲ್ಲ ಕಿವುಚಾಕಿ ಶಾಲೆಲ್ಲ ಎಸ್ದು ಕಿರ್ಚಾಡ್ಕೊಂಡು ನಿಂತಿರ್ತಾನೆ. ವಧು ವಧು ಅವರಪ್ಪ ಹೋದ್ಮೇಲೆ ರೂಮ್ನಲ್ಲಿ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಅಲ್ಲಿಗೆ ದಿಶಾ ಬರ್ತಾಳೆ. ರೂಮ್ನಲ್ಲೇ ನಿಂತ್ಕೊಂಡು ವಧು ಬೇಜಾರಾಗಿರೋದನ್ನ ನೋಡ್ಕೊಂಡು, ಆ ವಧು ಜೊತೆ ಮಾತಾಡಬೇಡ ಅಂತ ಹೇಳ್ತಾಳೆ ಅಂತ ನಾನು ಸುಮ್ಮನೆ ಇರೋಕ್ಕಾಗೋದಿಲ್ಲ. ವಧು ಕೆಲಸ ಬಿಟ್ಟಿರೋ ಟೈಮಲ್ಲಾದರೂ ಅವಳ ಜೊತೆ ಮಾತಾಡಿ ಸಮಾಧಾನ ಮಾಡಬೇಕು ಅಂತ ದಿಶಾ ಅಲ್ಲಿಗೆ ಬರ್ತಾಳೆ ವಧು ಹತ್ರ. ವಧುಗೆ ಗೊತ್ತಾಗೋದಿಲ್ಲ. ವಧು ಬೆಡ್ ಮೇಲೆ ಕೂತ್ಕೊತಾಳೆ. ಆವಾಗ ದಿಶಾ ದಿಶಾ ಹೇಗಿದ್ಯಾ ದಿಶಾ ಅಂತ ಮುದ್ದಾಡ್ತಾಳೆ ವಧು ದಿಶಾನ. ಆಗಿಲ್ಲ, ಇಷ್ಟೊತ್ತಿನಲ್ಲಿ ಯಾಕೆ ಬರೋಕೆ ಹೋದೆ ನೀನು? ಮಲ್ಕೊಳ್ಳೋದು ತಾನೆ. ನಾನು ನೋಡಬೇಕು ಅನ್ನಿಸ್ತು, ಮಾತಾಡಬೇಕು ಅನ್ನಿಸ್ತು, ನಿದ್ದೆ ಬರಲಿಲ್ಲ, ಅದಕ್ಕೆ ಬಂದೆ. ಕೆಲಸ ಬಿಟ್ಟೆ ಅಂತ ಅಮ್ಮ ಹೇಳಿದ್ರು. ನೀನು ಇಲ್ಲಿಗೆ ಬಂದಿರೋದು ಅಮ್ಮನಿಗೆ ಗೊತ್ತಾ?
ಗೊತ್ತಿಲ್ಲ. ನೀನು ಯಾಕೆ ಕೆಲಸ ಮಾಡಲ್ಲ ಅಂತ ಹೇಳ್ತಾ ಇದೀಯಾ? ನನಗೋಸ್ಕರನಾ? ನಾನೇನು ನಿನಗೆ ತೊಂದರೆ ಕೊಡಲ್ಲ, ಆದರೆ ನಿನ್ನನ್ನು ಮಾತಾಡಿಸ್ತಾನೆ ಇರೋ ಹಾಗೇನೇ ಇದ್ಬಿಡ್ತೀನಿ. ನೀನು ಮಾತ್ರ ನಿನ್ನ ಲಾಯರ್ ಕೆಲಸ ಬಿಡಬೇಡ ವಧು. ಕೋಟ್ ಹಾಕೊಂಡ್ರೆ ನೀನು ಎಷ್ಟು ಚೆನ್ನಾಗಿ ಕಾಣಿಸ್ತೀಯ ಗೊತ್ತಾ? ದೇವಸ್ಥಾನದ ಗೋಪುರ ಹೇಗೋ, ಆಕ್ಷ ಆಕಾಶದ ನಕ್ಷತ್ರ ಹೇಗೋ, ಈ ರೀತಿ ಲಾ ವಧುಗೆ ಲಾಯರ್ ಕೆಲಸ ಕೋಟ್ ಇರಬೇಕು. ನಿನ್ನ ಈ ಮುಖ ಮಲ್ಲಿಗೆ ಹೂವಿನ ಥರ ಕಾಣಿಸೋದು. ಮಾಡೋ ಕೆಲಸದಿಂದ ನಮ್ಮ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದಮೇಲೆ ಆ ಕೆಲಸ ಮಾಡೋದ್ರಲ್ಲಿ ಏನು ಪ್ರಯೋಜನ ಹೇಳು ದಿಶಾ? ನೀನೇ ಅಲ್ಲ, ನನಗೆ ಇನ್ನು ಯಾರೇ ಹೇಳಿದ್ರು ನಾನು ಲಾಯರ್ ಕೆಲಸ ಮಾಡಲ್ಲ ಇನ್ನು ಮುಂದೆ. ಇಂದನೇ ಇದೆಲ್ಲ ಆಗಿದ್ದು. ನಾನು ಪ್ರಿಯಾಂಕಾ ಮನೆಗೆ ಹೋಗ್ದೇ ಸ್ಕೂಲಿಗೆ ಹೋಗಿದ್ದಿದ್ರೆ ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ. ಏ ಅವಮಾನ ಮಾಡಿದವ್ರ ಮೇಲೆ ಸೇಡು ತೀರಿಸ್ಕೋಬೇಕು ಅಂತ ಹೀಗೆ ಮಾಡಿದೆ. ನಾನೇನು ಮಾಡಲಿ? ಯಾರ ಮುಂದೆನೂ ತಲೆ ತಗ್ಗಿಸ್ಬಾರ್ದು ವಧು, ತಲೆ ಎತ್ತಿ ನಡಿಬೇಕು ನನ್ನ ಆಸೆ. ನೀನು ತಗೊಂಡಿರೋ ನಿರ್ಧಾರದ ಬಗ್ಗೆ ಇನ್ನೊಂದ್ಸಲ ಯೋಚನೆ ಮಾಡು. ಹಾಡೋದನ್ನ, ನವಿಲು ಕುಣಿಯೋದನ್ನ ನಿಲ್ಲಿಸುತ್ತಾ? ಹುಟ್ಟೋದನ್ನ, ಚಂದ್ರ ಬೆಳಕು ಕೊಡೋದನ್ನ ನಿಲ್ಲಿಸ್ತಾನಾ? ಹಾಗೆ ನೀನು ಲಾಯರ್ ಕೆಲಸ ಮಾಡೋದನ್ನ ಬಿಡಬಾರ್ದು. ಈಗ ರೆಕ್ಕೆ ಇಲ್ಲದೆ ಇರೋ ಹಕ್ಕಿ ಆಗಿದ್ದೀನಿ ದಿಶಾ. ಎಷ್ಟೇ ಹಾರಾಡು ಅಂದರೂ ನನ್ನ ಕೈಲಿ ಆಗಲ್ಲ. ನಾನೇನು ಮಾಡಲಿ? ನಾನು ಯಾರನ್ನ ನಂಬಿದ್ನೋ ಅವರೇ ನನ್ನ ಕೆಲಸದ ಮೇಲೆ, ನನ್ನನ್ನು ನನ್ನ ಮೇಲೆ ಪ್ರಶ್ನೆ ಮಾಡಿದ್ರು. ಅದರಲ್ಲಿ ನಾನು ಹೇಗೆ ಕೆಲಸ ಮಾಡೋದು ಹೇಳು? ಇಂದನೋ ಏನೋ ಆಗಿದೆ ಅಂತ ನೀನು ಯಾಕೆ ಬೇಜಾರು ಮಾಡ್ಕೊತೀಯ ವಧು? ಎಲ್ಲರ ಮುಂದೆ ನೀನು ತಲೆ ಎತ್ತಿ ಓಡಾಡಬೇಕು, ಯೋಚನೆ ಮಾಡು. ಯೋಚನೆ ಮಾಡೋದಕ್ಕೆ ಇನ್ನೇನು ಉಳ್ದಿಲ್ಲ ದಿಶಾ. ಪ್ಲೀಸ್, ಇನ್ ಮೇಲೆ ಇದ್ರ ಬಗ್ಗೆ ನನಗೆ ಫೋರ್ಸ್ ಮಾಡಬೇಡ ಪ್ಲೀಸ್. ಸದ್ಯಕ್ಕೆ ಈ ಕೆಲಸಕ್ಕೆ ನಾನು ಮುಕ್ತಿ ಕೊಟ್ಟಿದ್ದೀನಿ. ಆಯ್ತು ಬಿಡು, ನಿನ್ನಿಷ್ಟ. ಇನ್ನು ಮುಂದೆ ಅದ್ರ ಬಗ್ಗೆ ನಾನು ಯಾವತ್ತೂ ಮಾತಾಡೋದಿಲ್ಲ. ನಿರ್ಧಾರ ತಗೊಂಡ್ರು ನಿನ್ನ ಜೊತೆ ಇನ್ನು ಮುಂದೆ ನಾನಿರ್ತೀನಿ. ಅಮ್ಮ ಏನೋ ಅಂದರು ಅಂತ ನನ್ನನ್ನು ದೂರ ಇಡಬೇಡ ವಧು. ವಧು ಬೇಜಾರಿಂದ ದಿಶಾ ಕೆನ್ನೆ ಹಿಡ್ಕೊಳಕ್ಕೆ ಹೋಗ್ತಾಳೆ. ಅಷ್ಟರೊಳಗಡೆ ಅವ್ರ ಚಿಕ್ಕಮ್ಮ ಬೈದಿರೋದು ನೆನಪಾಗುತ್ತೆ. ವಧು ರೂಢಾಗಿ ದಿಶಾ ಹತ್ರ, ನನ್ನಿಂದ ದೂರ ಇರು ಅಂದರೆ ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ, ಹೋಗಿಲ್ಲಿಂದ. ಹೋಗ್ತೀನಿ, ಆದರೆ ನನ್ನನ್ನು ಮಾತಾಡಿಸ್ತಾನೆ ಇರಬೇಡ ವಧು. ಮನೇಲಿ ಮಾತಾಡಿಲ್ಲ ಅಂದರೂ ಹೊರಗೆಲ್ಲಾದರೂ ಸಿಗೋಣ, ಐಸ್ ಕ್ರೀಮ್ ತಿಂತ ಮಾತಾಡೋಣ. ದುಡ್ಡಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಹತ್ರ ಹುಂಡಿನಲ್ಲಿ ದುಡ್ಡಿದೆ, ನಾನೇ ನಿನ್ಗೆ ಐಸ್ ಕ್ರೀಮ್ ಕೊಡಿಸ್ತೀನಿ. ವಧು ಕೋಪದಿಂದ, ನೀನು ಯಾರು ನನಗೆ ಐಸ್ ಕ್ರೀಮ್ ಕೊಡ್ಸೋದಕ್ಕೆ? ನೀನೇನು ನನ್ನ ಸ್ವಂತ ತಂಗಿನಾ? ಅಷ್ಟಕ್ಕೂ ನಾನು ನಿನ್ನ ಜೊತೆ ಮಾತಾಡ್ಕೊಂಡೇ ಇರ್ತೀನಿ ಅಂತ ನಿನಗೇನಾದ್ರು ನಾನು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀನಾ? ಯಾವಾಗಲೂ ನನ್ನ ಜೊತೆ ಗಮ್ ಥರನೇ ಅಂಟ್ಕೊಂಡಿರ್ತೀಯ. ಇಷ್ಟು ದಿನ ಇದ್ದಿದ್ದ ಸಂಬಂಧನೇ ಬೇರೆ, ಇನ್ನು ಮುಂದೆ ಇರೋ ಸಂಬಂಧನೇ ಬೇರೆ, ಆಯಿತಾ? ನಿನ್ನ ಪಾಡಿಗೆ ನೀನಿರಬೇಕು, ನನ್ನ ಪಾಡಿಗೆ ನಾನಿರ್ತೀನಿ.
ಆಯ್ತಾ ಬಿಡು, ನಿನ್ನನ್ನು ಮಾತಾಡ್ಸಿದ್ರೆ ನಿನಗೆ ಬೇಜಾರಾಗುತ್ತೆ ಅಂದರೆ ನಾನು ಮಾತಾಡ್ಸಲ್ಲ, ನೋವಾದರೂ ಸಹಿಸ್ಕೊಂಡಿರ್ತೀನಿ. ಒಟ್ಟಿನಲ್ಲಿ ನೀನು ಚೆನ್ನಾಗಿರ್ಬೇಕು ಅಷ್ಟೇ ವಧು, ಬಾಯ್ ಅಂತ ಹೇಳಿ ದಿಶಾ ಅಲ್ಲಿಂದ ಹೊರಟಿ ಡೋರ್ ಹತ್ರ ನಿಂತ್ಕೊತಾಳೆ. ಇವತ್ತಲ್ಲೇ ನಾಳೆ ನೀನು ನನ್ನನ್ನು ಮಾತಾಡಿಸ್ತೀಯ ಅಂತ ನನಗೆ ಗೊತ್ತು ವಧು, ಅಲ್ಲಿ ತನಕ ನಾನು ಕಾಯ್ತೀನಿ. ನಿನ್ನ ಥರ ನೀನು ಆಗಬೇಕು, ಅದಕ್ಕೆ ನನ್ನ ಕೈಲಿ ಏನಾಗುತ್ತೋ ಅದನ್ನು ನಾನು ಮಾಡ್ತೀನಿ ಹೇಳಿ ಕಣ್ಣೀರು ಹಾಕ್ಕೊಂಡು ಕಣ್ಣೀರು ಒರೆಸ್ಕೊಂಡು ಅಲ್ಲಿಂದ ಹೋಗ್ತಾಳೆ. ವಧು ಈ ಕಡೆ ತಿರ್ಕೊಂಡು, ಸಾರಿ ದಿಶಾ ಪುಟ್ಟ, ಚಿಕ್ಕಮ್ಮ ಎಲ್ಲಿ ನನಗೆ ಬೈತಾರೋ ಅಂತ ಅನ್ನೋ ಕಾರಣದಿಂದ ನಾನು ನಿನ್ನ ಜೊತೆ ಆ ಥರ ರೂಢಾಗಿ ನಡ್ಕೊಂಡೆ, ನಿನಗೆ ನೋವಾಗಿದೆ, I am really very sorry. ಆಗಿರೋದ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಕಣ್ಣೀರು ಹಾಕ್ಕೊಂಡು ಕೂತಿರ್ತಾಳೆ ವಧು. ಶ್ರೀ ಆದಿ ಬೈದಿದ್ದಕ್ಕೆ ತುಂಬ ಬೇಜಾರು ಮಾಡಿಕೊಂಡು ಹತ್ಕೊಂಡು ಬಂದು ಬೆಡ್ ಮೇಲೆ ಬಿದ್ದು ತುಂಬ ಅಳ್ತಾನೆ ಇರ್ತಾಳೆ. ಈ ಜುಮ್ಕ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ದನ್ನ ನೆನ್ಪು ಮಾಡಿಕೊಂಡು ಜುಮ್ಕ ಎಲ್ಲ ಕಿತ್ತು ಹೂ ಎಸೆದು ಹೂವೆಲ್ಲ ಕಿತ್ತು ಎಸಿತಾ ಇರ್ತಾಳೆ. ಅಷ್ಟರೊಳಗಡೆ ಗೌರಿ ಅಲ್ಲಿಗೆ ಬಂದು, ಮೇಡಮ್ ಏನು ಮಾಡ್ತಾ ಇದ್ದೀರಾ, ಏನಾಯಿತು? ಗೌರಿ, ನನ್ನ ಕನಸಿಗೆ ಇವತ್ತು ಕೊಳ್ಳಿ ಇಟ್ಟಂಗಾಯಿತು, ಅದಿಗೆ ನಾನು ಬೇಡವಾಗಿರೋ ವಸ್ತು ಆಗೋಗಿದ್ದೀನಿ, ಇನ್ಯಾವತ್ತೂ ನನಗೆ ಸಿಗಲ್ಲ, ಅವತ್ತು ಅವನು ನನಗೆ ಸಿಗಲ್ಲ. ಏನಾಯಿತು ಮೇಡಮ್, ಸರಿಯಾಗಾದರೂ ಸ್ವಲ್ಪ ಹೇಳಿ. ಗೌರಿ, ನಾನೇ ರುಕ್ಸ್ ಅಂತ ಖುಷಿಯಾಗಿ ಹೇಳೋಣ ಅವನಿಗೆ ಅಂತ ಹೋದೆ, ಆದರೆ ಅವನು ಅದನ್ನು ಕೇಳಿಸ್ಕೊಳ್ಳೋಕ್ಕಿಂತ ಮುಂಚೆನೆ ಚೆನ್ನಾಗಿ ಬೈದು ಅವಮಾನ ಮಾಡಿ ಕಳಿಸ್ಬಿಟ್ಟ. ಆದರೆ ಅವ್ರಿಗೆ ರುಕ್ಸ್ ಜಾಗದಲ್ಲಿ ಬೇರೆ ಯಾರನ್ನೂ ನೋಡೋಕೆ ಇಷ್ಟ ಇಲ್ಲ ಅಂತ ಆಯಿತು. ಗೌರಿ, ಆದಿ ರುಕ್ಸ್ನ ಅವನ ಜೀವಕ್ಕಿಂತ ಹೆಚ್ಚಿನದಾಗಿ ಪ್ರೀತಿಸ್ತಾ ಇದ್ದಾನೆ. ಆದರೆ ನಾನು ಏನು ಮಾಡಲಿ, ನಾನೇ ರುಕ್ಸ್ ಅಂತ ಅವನಿಗೆ ಹೇಗೆ ಅರ್ಥ ಮಾಡಿಸ್ಲಿ? ಇಷ್ಟೆಲ್ಲ ಅಳ್ತಾ ಇದ್ದೀರಾ ಮೇಡಮ್, ಇವತ್ತಲ್ಲ ನಾಳೆ ಟೈಮ್ ನೋಡಿಕೊಂಡು ನೀವೇ ರುಕ್ಸ್ ಅಂತ ಹೇಳಿಬಿಡಿ. ಹೇಳಿದ್ರು ಖಂಡಿತವಾಗ್ಲೂ ಅವ್ನು ನನ್ನ ಒಪ್ಕೊಳ್ಳಲ್ಲ ಗೌರಿ, ಯಾಕೆ ಅಂದರೆ ಅವನಿಗೆ ನಾನು ಅಷ್ಟು ನೋವು ಕೊಟ್ಬಿಟ್ಟಿದ್ದೀನಿ. ನಿನ್ನ ಕೆಟ್ಟ ಮುಖನ ನನ್ಗೆ ಯಾವತ್ತೂ ತೋರಿಸ್ಬೇಡ ಅಂದ್ಬಿಟ್ಟ. ರುಕ್ಸ್ ಆಗಿನೇ ಒಬ್ಬ ಒಳ್ಳೆ ಹುಡುಗಿಯಾಗಿ ಅವನ ಜೀವನದಿಂದ ಹೋಗ್ಬಿಡ್ಬೇಕಿತ್ತು. ನಾನೇ ರುಕ್ಸ್ ಅನ್ನೋ ಸತ್ಯ ಹೇಳೋಕೆ ಹೋಗಿ ತಪ್ಪು ಮಾಡಿಬಿಟ್ಟೆ. ನಾನು ಯಾವ ಮುಖ ಇಟ್ಕೊಂಡು ಅವನಿಗೆ ಫೋನ್ ಮಾಡಲಿ? ರುಕ್ಸ್ ಅಂತ ಕುಣಿಯುತ್ತೆ ಅಂತ ಕಾಗೆನೂ ಕುಣಿಯೋಕ್ಕಾಗುತ್ತಾ? ಈ ಪಾಲ್ಗೆ ರುಕ್ಸು ನವಿಲಾದರೆ ನಾನು ಕಾಗೆ. ಪ್ರಪಂಚದಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಕತೆ. ಕೆಲವೊಬ್ಬರು ಬೇರೆಯವ್ರಿಗೆ ಮೋಸ ಮಾಡ್ತಾರೆ, ಕೆಲವೊಬ್ಬರು ತಮ್ಮ ಪ್ರೀತಿನಲ್ಲಿ ಅವ್ರಿಗೆ ಅವ್ರು ಮೋಸ ಮಾಡ್ಕೊತಾರೆ. ಅಂಥದ್ರಲ್ಲಿ ನಿಮ್ಮಿಬ್ರದ್ದು ಬೇರೆನೇ. ಅವ್ರನ್ನ ಎಷ್ಟು ಇಷ್ಟಪಡ್ತಾ ಇದ್ರಿ, ಆದರೆ ನಿಮ್ಮ ಈ ಪರಿಸ್ಥಿತಿಗೆ ಸಮಯನೇ ಕಾರಣ ಆಗಿದೆ. ಗೌರಿ, ನನ್ನ ಪ್ರೀತಿ ಹಾಳಾಗೋದಕ್ಕೆ ನಾನೇ ಕಾರಣ, ಯಾವ ಪರಿಸ್ಥಿತಿನೂ ಅಲ್ಲ. ಇಂದಾಗಿ ಪಾಪ ಆದಿಗೆ ಇವತ್ತು ಬೇಜಾರಾಗಿದೆ. ಕಣ್ಣೀರಿನ ಶಾಪ ನಿಜವಾಗ್ಲೂ ನನ್ನನ್ನು ಸುಮ್ಮನೆ ಬಿಡೋದಿಲ್ಲ.
ಅವನ ಪಾಡಿಗೆ ಅವನು ಚೆನ್ನಾಗಿದ್ದ. ನಾನೇ ರುಕ್ಸು ಮೆಸೇಜು ಅಂದ್ಕೊಂಡು ಸುಮ್ಮನೆ ಪ್ರೀತಿ ಅಂತ ಅಂದ್ಕೊಂಡು ನನಗೂ ಅವನ ಮೇಲೆ ಪ್ರೀತಿ ಹುಟ್ಟಿತು ಗೌರಿ. ಈಗ ನೋಡಿದ್ರೆ ಇದು ಇಲ್ಲಿವರೆಗೂ ಹೇಳ್ಕೊಂಡು ಬಂದಿದೆ. ನನ್ನ ಪ್ರೀತಿನ ಹೇಳ್ಕೊಳ್ದೆ ಇಲ್ಲಿವರೆಗೂ ಹೇಳ್ಕೊಂಡು ಬಂದಿದ್ದು ನಂದೇ ತಪ್ಪು. ತಪ್ಪು ನಿಮ್ಮದೇ ಆದ್ರೂ ನಿಮ್ಮ ಉದ್ದೇಶ ಸರಿಯಾಗೇ ಇತ್ತು ಅಲ್ವಾ? ಇವತ್ತಲ್ಲ ನಾಳೆ ಆದಿ ಸರ್ಗೆ ನಿಜ ಹೇಳಿ ಅವ್ರ ಮನಸ್ಸನ್ನ ಗೆಲ್ಲಬೇಕು ಅಂದ್ಕೊಂಡಿದ್ರಿ. ಅದೇ ನಿಮ್ಮ ಪಾಲ್ಗೆ ಮುಳ್ಳಾಗಿ ಕಾಡುತ್ತೆ ಅಂತ ಯಾರಿಗೆ ಗೊತ್ತಿತ್ತು? ಇದ್ದಾಗೋಯ್ತು, ಸ್ವಲ್ಪ ದಿನ ಸುಮ್ಮನೆ ಇದ್ಬಿಡಿ. ಅವ್ರಿಗಾಗಿರೋ ಬೇಜಾರಿಂದ, ಅವ್ರಿಗಾಗಿರೋ ಆಘಾತದಿಂದ, ನಿಮ್ಗಾಗಿರೋ ಬೇಜಾರಿಂದ ಸ್ವಲ್ಪ ದಿನ ಹೊರಗೆ ಬರಲಿ. ಅದಾದಮೇಲೆ ನಿಜ ಹೇಳಿವ್ರಿ, ಸರಿ ಹೋಗುತ್ತೆ. ನಿಮ್ಮನ್ನ ಒಪ್ಪಲಿ ಬಿಡಲಿ, ಸತ್ಯ ಅಂತೂ ಗೊತ್ತಾಗಲೇಬೇಕು. ಇಲ್ಲ ಗೌರಿ, ನಾನು ಇನ್ಯಾವತ್ತೂ ರುಕ್ಸಾಗಿ ಅವನಿಗೆ ಫೋನ್ ಮಾಡೋದಿಲ್ಲ. ಇವತ್ತಿಗೆ ಸತ್ತೋಯ್ತು. ಸ್ವಲ್ಪ ದಿನ ಕಷ್ಟ ಆಗುತ್ತೆ ಅಷ್ಟೇ. ಹೋಗ್ತಾ ಹೋಗ್ತಾ ಅವನು ರುಕ್ಸ್ನ ಮರಿತಾನೆ. ಯಾವುದಕ್ಕಿನ್ನ ಜೀವನ ದೊಡ್ಡದು. ಎಷ್ಟು ದಿನ ಅಂತ ಅವನು ಆ ರುಕ್ಸ್ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ ಹೇಳು? ಮೇಡಮ್, ಎಷ್ಟೋ ಜನ ಅವ್ರು ಪ್ರೀತಿಸಿದವ್ರನ್ನ, ಅವ್ರ ಪ್ರೀತಿನ ಯಾವತ್ತೂ ಮರೆಯೋದಿಲ್ಲ. ಮನಸ್ಸಲ್ಲೇ ಇಟ್ಕೊಂಡು ಕೊರಗ್ತಾ ಇರ್ತಾರೆ. ಪ್ರೇಮಿಗಳು ಇನ್ನೂ ಭೂಮಿ ಮೇಲೆ ತುಂಬ ಜನ ಇದ್ದಾರೆ ಮೇಡಮ್. ಅದೇ ಥರ ಆದಿ ಸರ್ ಜೀವನನೂ ಆದರೆ ಏನು ಮಾಡ್ತೀರಾ? ಸದ್ಯಕ್ಕೆ ನನ್ನ ಹತ್ರ ಅದ್ರ ಬಗ್ಗೆ ಉತ್ತರ ಇಲ್ಲ. ಯೋಚನೆ ಮಾಡಿ ಏನು ಮಾಡೋದು ಅನ್ನೋ ಒಂದು ನಿರ್ಧಾರಕ್ಕೆ ಬರ್ತೀನಿ. ನೀವು ತಗೊಳ್ಳೋ ನಿರ್ಧಾರ ಬರೀ ಆದಿ ಸರ್ಗಷ್ಟೇ ಅಲ್ಲ ಮೇಡಮ್, ನಿಮಗೂ ಒಳ್ಳೇದಾಗಬೇಕು. ಆ ಥರ ನಿರ್ಧಾರ ತಗೊಳ್ಳಿ. ನನ್ನ ಆದಿ ಮಧ್ಯ ನಡೆದಿರೋ ವಿಷಯನ ಯಾರ ಹತ್ರನೂ ಹೇಳಬೇಡ ಮೇಡಮ್ ಹೇಳಿ ಗೌರಿ ವೀಕ್ಷಿಗೆ ಧೈರ್ಯ ತುಂಬ್ತಾಳೆ. ವೀಕ್ಷಿನೂ ಧೈರ್ಯವಾಗಿ ಏನು ನಿರ್ಧಾರ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಸಾರ್ಥಕ್ ಅವರು ಏನೋ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿ ಈಶಾನು ಕೂಡ ಯೋಚನೆ ಮಾಡಿಕೊಂಡು ಫೋನ್ನ ಹಿಡ್ಕೊಂಡು, ಅಕ್ಕ ಹೀಗಿರೋದನ್ನ ನನ್ನಿಂದ ನೋಡೋಕ್ಕಾಗೋದಿಲ್ಲ, ಅಕ್ಕ ಕೆಲಸ ಮಾಡ್ತಾ ಇದ್ರೇ ಚಂದ, ನನ್ನಿಂದ ಕೆಲಸ ಹಾಳಾಗಿದೆ ಅವಳಿಗೆ, ಇದಕ್ಕೋಸ್ಕರ ಏನಾದರೂ ಮಾಡಬೇಕು ನಾನು. ಅದು ಬಗ್ಗೆ ಯಾರ ಹತ್ರ ಹೇಳಲಿ, ಹೇಗೆ ಅವಳು ಕೆಲಸ ಮತ್ತೆ ಮಾಡೋ ಹಾಗೆ ಮಾಡಲಿ, ಯಾರ ಹತ್ರ ಹೇಳಿದ್ರೆ ಅವಳು ಸರಿ ಹೋಗ್ತಾಳೆ ಅಂತ ಯೋಚನೆ ಮಾಡಿಕೊಂಡು ಸಾರ್ಥಕ್ಕೆ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಸಾರ್ಥಕ್ಗೆ ಫೋನ್ ಮಾಡ್ತಾಳೆ. ಇಲ್ಲಿ ಸಾರ್ಥಕ್ ಫೋನು ರಿಂಗ್ ಆಗುತ್ತೆ. ಯಾರು ಇಷ್ಟೊತ್ತಿನಲ್ಲಿ ಫೋನ್ ಮಾಡಿರೋದು ಅಂತ ಫೋನ್ನ ಎತ್ಕೊತಾರೆ Sarthak. New number. Hello friend, ನಾನು ದಿಶಾ. ಅರೆ ಫ್ರೆಂಡ್, ಇಷ್ಟೊತ್ತಿನಲ್ಲಿ ಯಾಕೆ ಫೋನ್ ಮಾಡಿದ್ಯಾ? ಏನು ಫ್ರೆಂಡ್ ಇಷ್ಟೊತ್ತಿನಲ್ಲಿ ಅನ್ಯೂನ್ ನಂಬರಿಂದ ಫೋನ್ ಮಾಡಿದ್ಯಾ? Everything is okay? ಮನೇಲಿ ಯಾಕೆ ಫ್ರೆಂಡ್ ಹುಷಾರಿಲ್ವಾ? ವಾಯ್ಸ್ ಒಂಥರ ಡಲ್ ಆಗಿದೆ. ಇಲ್ಲ, ಯಾಕೇನಾಯಿತು ಗೊತ್ತಿಲ್ಲ. ಇಂದ ವಧು ನನ್ನನ್ನು ಮಾತಾಡಿಸ್ತಾ ಇಲ್ಲ, ಬೇಜಾರಿಗೆ ಜ್ವರ ಬಂದಿದೆ. ಯಾಕೆ ನಿನ್ನನ್ನು ಮಾತಾಡಿಸ್ತಾ ಇಲ್ಲ ಫ್ರೆಂಡ್? ಅಮ್ಮನಿಗೆ ಇಷ್ಟ ಇಲ್ಲ, ಮನೆಗೆ ರೌಡಿಗಳು ಬಂದಿದ್ದಕ್ಕೆ ಅಮ್ಮ ಬೈದರು, ಈ ಕಾರಣಕ್ಕೆ ವಧು ಲಾಯರ್ ಕೆಲಸ ಮಾಡಲ್ಲ ಅಂತ ಅಂದ್ಲು. ಯಾರಿಗೂ ನನ್ನ ಮೇಲೆ ನಂಬಿಕೆನೇ ಇಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ಲು. ನಲ್ಲಿ ಏನೆಲ್ಲ ಆಯಿತು ಅಂತ ಸಾರ್ಥಕ್ ಹತ್ರ ದಿಶಾ ಹೇಳಿ, ಇಷ್ಟೆಲ್ಲ ಆಯಿತು ಫ್ರೆಂಡ್ ಮನೆಯಲ್ಲಿ. ಆಗ ನಾನೇ ವಧು ರೂಮ್ಗೆ ಹೋಗಿದ್ದೆ, ಕೋರ್ಟ್ ನೋಡ್ತಾ ಅಳ್ತಾ ಇದ್ಲು. ಮನಸ್ಸಲ್ಲಿ ಕೆಲಸ ಮಾಡಬೇಕು ಅಂತ ಆಸೆ ಇದ್ದರು ಯಾರೋ ಏನೋ ಹೇಳಿದ್ರು ಅಂತ ತುಂಬ ಬೇಜಾರಾಗಿದ್ದಾಳೆ ಪಾಪ.
ನೋವಿಗೆ ಕೆಲಸ ಮಾಡಲ್ಲ ಅಂತ ಕೂತಿದ್ದಾಳೆ. ಈ ಥರ ಅಳ್ತಾ ಕೂರೋದನ್ನ ನನ್ನಿಂದ ನೋಡೋಕ್ಕಾಗಲ್ಲ ಫ್ರೆಂಡ್. ಅದೇ ನನಗೆ ಹುಷಾರಿಲ್ಲ, ಅಂಥದ್ರಲ್ಲಿ ವಧು ಅಳೋದನ್ನ ನೋಡಿದ್ರೆ ಇನ್ನೂ ನೋವಾಗುತ್ತೆ. ಏನೇ ಆದರೂ ಅವಳ ಪರ ನಿಲ್ತೀನಿ ಅಂತ ಹೇಳಿದ್ರಿ ಅಲ್ವಾ ಫ್ರೆಂಡ್? ಆದರೂ ಮಾಡಿ ಅವಳು ಮತ್ತೆ ಕೆಲಸ ಮಾಡೋ ಥರ ಮಾಡಿ ಫ್ರೆಂಡ್. ಪ್ಲೀಸ್ ಇದೊಂದು ಸಲ ಹೆಲ್ಪ್ ಮಾಡಿ ಫ್ರೆಂಡ್. ಓಕೆ ಫ್ರೆಂಡ್, ನಾಳೆ ವಧು ಹತ್ರ ಮಾತಾಡಿ ಮತ್ತೆ ಅವ್ರು ಕೆಲಸ ಮಾಡೋ ಥರ ಮಾಡ್ತೀನಿ, ಸರಿನಾ? ಆಯಿತು, ಸರಿ, ಇವಾಗ ಹೋಗಿ ಮಲ್ಕೋ, ತಲೆ ಕೆಡಿಸ್ಕೋಬೇಡ. ಮತ್ತೆ ಅಕ್ಕನ ಬಗ್ಗೆ ಯೋಚನೆ ಮಾಡಬೇಡ. ಅವ್ರು ಮತ್ತೆ ಕೆಲಸ ಮಾಡೋಂಗೆ ಮಾಡೋದು ನನ್ನ ಜವಾಬ್ದಾರಿ. ಓಕೆ, ತುಂಬ thanks friend, ನೀವು ತುಂಬ ಒಳ್ಳೆಯವರು. ನಿಮ್ಮ ಮಾತನ್ನು ವಧು ಕೇಳ್ತಾಳೆ, ಇಲ್ಲ ಅನ್ನಲ್ಲ. ಹೌದು ಫ್ರೆಂಡ್, ಅದಕ್ಕೆ ನಾಳೆ ಅವ್ರ ಜೊತೆ ನೇರವಾಗಿ ಮಾತಾಡ್ತೀನಿ. ಗುಡ್ ನೈಟ್ ಅಂತ ಇಬ್ಬರು ಫೋನ್ನ ಕಟ್ ಮಾಡ್ತಾರೆ. ಇಲ್ಲಿ ಸಾರ್ಥಕ್ ಅವರು ನಾನು ಅಷ್ಟೊಂದು ರೂಡಾಗಿ ಮಾತಾಡಿ ಅವ್ರಿಗೆ ತುಂಬ ಹರ್ಟ್ ಮಾಡಿಬಿಟ್ಟೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಲಾಯರ್ ಕೆಲಸಕ್ಕೆ ಇನ್ ಅನ್ಫಿಟ್ ಅಂತ ಬೇರೆ ಹೇಳಿದ್ದೀನಿ, ಆದ್ದರಿಂದ ಅವ್ರ ಮನಸ್ಸಿಗೆ ಎಷ್ಟು ನೋವಾಗಿದೆಯೋ ಏನೋ. ಛೇ, ನಾನು ಎಂಥ ಕೆಲಸ ಮಾಡಿಬಿಟ್ಟೆ ಅಂತ ಸಾರ್ಥಕ್ ತುಂಬ ಬೇಜಾರು ಮಾಡ್ಕೊತಾನೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಈ ಸಂಚಿಕೆ ಹೇಗೆ ಬಂತು ಅಂತ. ಸಂಚಿಕೆಯಲ್ಲಿ ಸಿಗೋಣ. Thank you, bye.